ರಥಸಪ್ತಮಿ, ಸೂರ್ಯಜಯಂತಿ ಅಥವಾ ಮಾಘಸಪ್ತಮಿ ಈ ದಿನಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯವಾಗಿ ಪಾಲಿಸುವ, ಮಾಡಬೇಕಾದವುಗಳು ಮತ್ತು ಮಾಡಬಾರದವುಗಳು ಇಲ್ಲಿವೆ, ತಿಳಿಯೋಣ ಬನ್ನಿ ಸ್ನೇಹಿತರೆ. ರಥಸಪ್ತಮಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ದಿನ. ಇದು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಆಚರಿಸಲಾಗುತ್ತದೆ. ಈ ದಿನ ಸೂರ್ಯನು ತನ್ನ ರಥದಲ್ಲಿ ಉತ್ತರಾಯಣದ ದಿಕ್ಕಿಗೆ ಸಂಪೂರ್ಣವಾಗಿ ಚಲನೆ ಆರಂಭಿಸಿದನೆಂಬ ನಂಬಿಕೆ ಇದೆ. ಸೂರ್ಯನನ್ನು ಆರೋಗ್ಯ, ಆಯುಷ್ಯ, ತೇಜಸ್ಸಿನ ದೇವತೆ ಎಂದು ಪೂಜಿಸಲಾಗುತ್ತದೆ. ರಥಸಪ್ತಮಿ ಆಚರಣೆ ಮಾಡಿದರೆ ರೋಗ ನಿವಾರಣೆ, ಪಾಪಕ್ಷಯ, ಐಶ್ವರ್ಯ ವೃದ್ಧಿ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ರಥಸಪ್ತಮಿಯ ಮಹತ್ವ: ಸೂರ್ಯನು ತನ್ನ ರಥದಲ್ಲಿ 7 ಕುದುರೆಗಳೊಂದಿಗೆ ಉತ್ತರಾಯಣ ಪಥದಲ್ಲಿ ಸಂಚರಿಸುತ್ತಾನೆ ಎಂಬ ನಂಬಿಕೆ. ಆರೋಗ್ಯ, ಆಯುಷ್ಯ, ಐಶ್ವರ್ಯ ಮತ್ತು ಪಾಪನಾಶಕ್ಕಾಗಿ ಈ ದಿನವನ್ನು ಬಹಳ ಶ್ರೇಷ್ಠವೆಂದು ಹೇಳುತ್ತಾರೆ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು 3 ಜನರಿಗೆ ಶೇರ್ ಮಾಡಿ. ನಮ್ಮ Viewer's Loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀನಾರಾಯಣಾಯ ಎಂದು ಬರೆಯಿರಿ. ರಥಸಪ್ತಮಿ ದಿವಸ ಏನು ಮಾಡಬೇಕು? ಮೊದಲನೆಯದಾಗಿ ಪ್ರಾತಃ ಕಾಲ ಸ್ನಾನ, ಅಂದರೆ ಸೂರ್ಯೋದಯದ ಮೊದಲು ಸ್ನಾನ ಮಾಡುವುದು ಅತ್ಯಂತ ಶುಭ. ಸ್ನಾನದ ಸಮಯದಲ್ಲಿ 7 ಎಕ್ಕದ ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವ ಪದ್ಧತಿ ಇದೆ. ಇದು ಸೂರ್ಯನ 7 ಕಿರಣಗಳ ಸಂಕೇತವಾಗಿದೆ. ಇದರಿಂದ ನಿಮಗೆ ಏಳಿಗೆ ಆಗುತ್ತೆ. ಯಾವುದೇ ತರಹದ ಕೆಟ್ಟ ದೃಷ್ಟಿದೋಷ, ತೊಂದರೆ ಏನೇ ಇದ್ದರೂ ಎಲ್ಲವೂ ಪರಿಹಾರವಾಗಿ ನಾನಾ ಕಡೆಯಿಂದ ಹಣದ ಸುರಿಮಳೆ ಆಗುತ್ತೆ. ಅದೃಷ್ಟ ದುಪ್ಪಟ್ಟಾಗುತ್ತೆ. ಈ ಅದೃಷ್ಟ ನಿಮ್ಮ ಮುಂದಿನ ತಲೆಮಾರಿನವರೆಗೂ ಇರುತ್ತೆ ಎನ್ನುತ್ತಾರೆ ಶಾಸ್ತ್ರ ಪಂಡಿತರು. ಎರಡನೆಯದು ಸೂರ್ಯಾರಾಧನೆ. ಸೂರ್ಯನಿಗೆ ಅರ್ಘ್ಯ ಅಂದರೆ ನೀರು, ಹಾಲು ಅಥವಾ ನೀರಿನಲ್ಲಿ ತುಳಸಿ ಅಥವಾ ಹೂ ಇದನ್ನು ಅರ್ಪಿಸಬೇಕು. ಆದಿತ್ಯ ಹೃದಯಂ, ಸೂರ್ಯಾಷ್ಟಕ, ಗಾಯತ್ರಿ ಮಂತ್ರ ಜಪ ಮಾಡುವುದು ಬಹಳ ಒಳ್ಳೆಯದು. 3. ಪೂಜೆ ಮತ್ತು ವ್ರತ. ಮನೆ ಅಥವಾ ದೇವಾಲಯದಲ್ಲಿ ಸೂರ್ಯನ ಪೂಜೆ. ಕೆಲವರು ಈ ದಿನ ಉಪವಾಸ ಅಥವಾ ಫಲಾಹಾರ ವ್ರತ ಮಾಡುತ್ತಾರೆ. 4. ದಾನ. ಅನ್ನದಾನ, ವಸ್ತ್ರದಾನ, ತಾಂಬೂಲ, ಎಕ್ಕದ ಎಲೆ, ಎಳ್ಳು ದಾನ ಬಹಳ ಶುಭ. ಬಡವರಿಗೆ ಸಹಾಯ ಮಾಡಿದರೆ ಪುಣ್ಯ ಫಲ ಹೆಚ್ಚುತ್ತದೆ. 5. ಸಾತ್ವಿಕ ಆಹಾರ. ಸರಳ, ಶುದ್ಧ, ಸಾತ್ವಿಕ ಆಹಾರ ಸೇವನೆಯನ್ನು ಮಾಡಿ, ಇದು ತುಂಬಾ ಒಳ್ಳೆಯದು.
ರಥಸಪ್ತಮಿ ದಿವಸ ಏನು ಮಾಡಬಾರದು? ಅಸಾತ್ವಿಕ ಆಹಾರ ಅಂದರೆ ಮಾಂಸಾಹಾರ, ಮದ್ಯ, ತುಂಬ ಖಾರ ಅಥವಾ ತಮೋಗುಣ ಆಹಾರ ತಪ್ಪಿಸುವುದು ಬಹಳ ಉತ್ತಮ. ನಕಾರಾತ್ಮಕ ವರ್ತನೆ, ಜಗಳ, ಕೋಪ, ಅಸತ್ಯಗಳನ್ನು ನುಡಿಯುವುದು, ದುಷ್ಕೃತ್ಯಗಳನ್ನು ಮಾಡುವುದು, ಇದರಿಂದ ಬಹಳ ದೂರ ಇರಿ. ಆದಷ್ಟು ಶಾಂತಿಯಿಂದ ವರ್ತನೆ ಮಾಡುವುದು, ಸಮಾಧಾನವಾಗಿ ಇರುವುದು ತುಂಬಾ ಒಳ್ಳೆಯದು. ಅಶುದ್ಧತೆ, ಸ್ನಾನವಿಲ್ಲದೆ ಪೂಜೆಯನ್ನು ಮಾಡಬಾರದು. ಮನೆ ಮತ್ತು ಪೂಜೆ ಸ್ಥಳವನ್ನು ಅಶುದ್ಧವಾಗಿ ಬಿಡಬಾರದು, ಮರೆಯದಿರಿ. ಆಲಸ್ಯ, ಬೆಳಗ್ಗೆ ತಡವಾಗಿ ಏಳುವುದನ್ನು ತಪ್ಪಿಸಿ. ತಡವಾಗಿ ಕೆಲಸಗಳನ್ನು ಮಾಡಿಕೊಳ್ಳುವುದು, ಆಲಸ್ಯದಿಂದ ಇರುವುದು, ಪದೇ ಪದೇ ಗೊಣಗಾಟ, ಗೋಳಾಟ, ಜಗಳ ಇದೆಲ್ಲವನ್ನು ತಪ್ಪಿಸಿ ಈ ದಿನ ಬಹಳ ಆ್ಯಕ್ಟಿವ್ ಆಗಿ ಇದ್ದು ನೋಡಿ. ಇನ್ನು ಮುಂದೆ ನೀವು ಬಹಳ ಆ್ಯಕ್ಟಿವ್ ಆಗಿ ಇದ್ದು ನಿಮ್ಮ ಎಲ್ಲ ಕೆಲಸಗಳು ಪಟಪಟ ಅಂತ ಆಗುತ್ತೆ. ಹಾಗೆ ಅದೃಷ್ಟ ಕೂಡ ನಿಮ್ಮ ಹಿಂದೆಯೇ ಬರುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ವಿಡಿಯೋನ 3 ಜನರಿಗೆ ಶೇರ್ ಮಾಡಿ. ಇನ್ನೂ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ viewer's Loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಓಂ ನಮೋ ಸೂರ್ಯನಾರಾಯಣಾಯ ನಮಃ.